ನಮಸ್ಕಾರ ಮತ್ತು Drawn and Redrawn Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ.
ಹ್ಮ್
ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ ನೋಟ್ಬುಕ್ ಎಲ್ಎಂ ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ.
ನಾವು ಸಾಮಾನ್ಯವಾಗಿ ಸಂಸ್ಥಾನಗಳ ವಿಲೀನ ಅಂದಾಗ ಆ ದೊಡ್ಡ ದೊಡ್ಡ ಹೆಸರುಗಳನ್ನೇ ಕೇಳ್ತೀವಿ, ಹೈದರಾಬಾದ್, ಕಾಶ್ಮೀರ್ ಈ ಥರ.
ಹೌದು ಹೌದು.
ಅದೇ ಇವತ್ತು ನಾವು ಸ್ವಲ್ಪ ಬೇರೆ ಕಡೆ ಗಮನ ಹರಿಸೋಣ.
ಹ್ಮ್
ಭಾರತದ ವಿಭಜನೆ ನಂತರ ಪೂರ್ವ ಪಂಜಾಬ್ ಗಡಿಯಲ್ಲಿದ್ದ ಮೂರು ಸಣ್ಣ ಆದ್ರೆ ಐತಿಹಾಸಿಕವಾಗಿ ಇಂಟ್ರೆಸ್ಟಿಂಗ್ ಆದ ಸಂಸ್ಥಾನಗಳು, Loharu, Dujana ಮತ್ತೆ Pataudi.
ಹ್ಮ್ ಯಾವ? ಹ್ಮ್
ವಿಪಿ ಮೆನನ್ ಅವರ ದಾಖಲೆಗಳ ಆಧಾರದ ಮೇಲೆ ಇವುಗಳ ವಿಲೀನ ಹೇಗೆ ನಡೀತು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ, ಇದು ಒಳ್ಳೆ ವಿಷಯ. ಯಾಕಂದ್ರೆ ಈ ಚಿಕ್ಕ ಸಂಸ್ಥಾನಗಳ ಕಥೆನೂ ದೊಡ್ಡ ರಾಜ್ಯಗಳಷ್ಟೇ ಕಾಂಪ್ಲೆಕ್ಸ್ ಆಗಿರುತ್ತೆ.
ಹೌದು. ಹಾಗಾದ್ರೆ ಈ ಮೂರು ಸಂಸ್ಥಾನಗಳು ಹುಟ್ಟಿದ್ದೇಗೆ ಅಂತ ಶುರು ಮಾಡೋಣ.
ಆ ಇವು ಮೂರನ್ನೂ ಸೃಷ್ಟಿಸಿದ್ದು ಲಾರ್ಡ್ ಲೇಕ್.
ಓ, ಲಾರ್ಡ್ ಲೇಕ್.
ಹೌದು. ಮರಾಠ ಮುಖ್ಯಸ್ಥರಾದ ಸಿಂಧಿಯಾ ಮತ್ತು ಹೋಳ್ಕರ್ ವಿರುದ್ಧ ಯುದ್ಧಗಳಲ್ಲಿ ಆಯಾ ಆಡಳಿತ ಕುಟುಂಬಗಳು ಬ್ರಿಟಿಷರಿಗೆ ಸಹಾಯ ಮಾಡಿದ್ರು. ಅದಕ್ಕೆ ಪ್ರತಿಫಲವಾಗಿ ಇವು ಸಿಕ್ಕಿದ್ವು.
ಅಂದ್ರೆ ಬಹುಮಾನವಾಗಿ.
ಒಂಥರ ಹೌದು. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮೊದಲು ಇವು ಜಾಗೀರುಗಳಾಗಿದ್ವು ಅಷ್ಟೇ.
ಜಾಗೀರು ಅಂದ್ರೆ?
ಅಂದ್ರೆ ಕೇವಲ ಆದಾಯದ ಹಕ್ಕು, ಆಡಳಿತ ಸಂಪೂರ್ಣ ಅವರದಲ್ಲ.
ಆದರೆ ಆಮೇಲೆ ಬ್ರಿಟಿಷ್ ಭಾರತ ಸರ್ಕಾರನೇ ಇವುಗಳನ್ನ ಸ್ವತಂತ್ರ ಆಂತರಿಕ ಆಡಳಿತ ಇರೋ ಸಂಸ್ಥಾನಗಳು ಅಂತ ಗುರುತಿಸ್ತು.
ಸರಿ ಸರಿ. ಹಾಗಾದ್ರೆ ಮೊದಲು ಲೋಹಾರು ಬಗ್ಗೆ ಮಾತಾಡೋಣ. ಚಿಕ್ಕ ರಾಜ್ಯ ಅಂದ್ರೆ ಎಷ್ಟು ಚಿಕ್ಕದು?
ಹ್ಮ್ ಲೋಹಾರು ಸುಮಾರು ಇನ್ನೂರ ಇಪ್ಪತ್ತಾರು ಚದುರ ಮೈಲಿ. ಜನಸಂಖ್ಯೆ ಒಂದು ಇಪ್ಪತ್ತೆಂಟು ಸಾವಿರ ಇರ್ಬೋದು ಅಷ್ಟೇ.
ಹೋ, ಇದ್ರದ್ದು ರಾಜಸ್ಥಾನ, ಬೀಕನೇರ್ ಜೊತೆ ಹಿಸ್ಟಾರಿಕಲ್ ಕನೆಕ್ಷನ್ ಇತ್ತು ಅಂತನೂ ಕೇಳಿದ್ದೆ.
ನಿಜ. ಅಲ್ಲಿನ ಪರಿಸ್ಥಿತಿ ವಿಭಜನೆ ಆದ್ಮೇಲೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಯ್ತು. ಕೋಮು ಗಲಭೆಗಳು.
ಹೌದು, ಅದು ದೊಡ್ಡ ಸಮಸ್ಯೆ ಆಗಿತ್ತು ಅಲ್ವಾ?
ಹೌದು. ಆ ಗಲಭೆಗಳಿಂದಾಗಿ ಲೋಹಾರುವಿನ ನವಾಬ್ರು ರಾಜ್ಯ ಬಿಟ್ಟು ಹೋಗ್ಬೇಕಾಯ್ತು.
ಅಯ್ಯೋ.
ಆಮೇಲೆ ಅವರು ದೆಹಲಿಗೆ ಬಂದು ವಿ ಪಿ ಮೆನನ್ ಅವರನ್ನ ಭೇಟಿ ಮಾಡಿದ್ರು. ಚರ್ಚೆಗಳೆಲ್ಲ ನಡೀತು. ಕೊನೆಗೆ ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಒಂದು ಒಪ್ಪಂದಕ್ಕೆ ಬಂದರು.
ಅಂದ್ರೆ ಮಾತುಕತೆ ಮೂಲಕ ವಿಲೀನ ಆಯಿತು.
ಹೌದು, ಮಾತುಕತೆಯಿಂದ ಲೋಹಾರುವನ್ನ ಪೂರ್ವ ಪಂಜಾಬ್ ಜೊತೆ ವಿಲೀನಗೊಳಿಸೋಕೆ ಒಪ್ಕೊಂಡ್ರು. ಈಗ ಅದು ಹರಿಯಾಣದ ಹಿಸ್ಸಾರ್ ಜಿಲ್ಲೆಯಲ್ಲಿದೆ.
ಓಕೆ, ಅಂದ್ರೆ ಪರಿಸ್ಥಿತಿ ಒತ್ತಡ ತಂದ್ರೂ ಕೊನೆಗೆ ಮಾತುಕತೆನೇ ದಾರಿ ಮಾಡ್ಕೊಡ್ತು. ಸರಿ, ಇದು ಲೋಹಾರೋ ಕಥೆ. ದುಜಾನ, ಅದ್ರ ಕಥೆ ಸ್ವಲ್ಪ ಬೇರೆ ಥರ ಇತ್ತು ಅಲ್ವಾ? ಅದು ಚಿಕ್ಕದೇನಾ?
ಹೌದು, ಇನ್ನು ಚಿಕ್ಕದು. ಸುಮಾರು ನೂರು ಚದರ ಮೈಲಿ. ಜನಸಂಖ್ಯೆ ಮೂವತ್ತು ಸಾವಿರಕ್ಕಿಂತ ಕಡಿಮೆ.
ಹ್ಮ್
ಇದರ ಸ್ಥಾಪಕ ಅಬ್ದುಸ್ ಸಮದ್ ಖಾನ್ ಅಂತ ಒಬ್ಬ ಅಫ್ಘಾನ್. ಇವರ ಆಡಳಿತ ಹೇಗೆ ಅಂದ್ರೆ, ಬ್ರಿಟಿಷರ್ಗೆ ನಿಷ್ಠೆ ತೋರಿಸ್ಬೇಕು, ಬೇಕಾದಾಗ ಸೈನಿಕ ಸಹಾಯ ಮಾಡಬೇಕು, ಈ ಕಂಡೀಷನ್ ಮೇಲೆ ನಡೀತಾ ಇತ್ತು.
ಓಕೆ.
ಆದರೆ ವಿಭಜನೆ ನಂತರ ಕೋಮು ಹಿಂಸಾಚಾರ ಶುರುವಾದಾಗ ಇಲ್ಲಿ ಕಥೆ ಒಂಥರ ಟ್ವಿಸ್ಟ್ ತಗೊಳ್ಳುತ್ತೆ.
ಹೇಗೆ?
ದುಜಾನಾದ ನವಾಬರು ಆ ತಮ್ಗೆ ಸಿಕ್ಕಿದಷ್ಟು ಚರ ಆಸ್ತಿ, ಅಂದ್ರೆ ಮೂವಬಲ್ ಪ್ರಾಪರ್ಟಿ, ಅದನ್ನೆಲ್ಲ ತಗೊಂಡು ಪಾಕಿಸ್ತಾನಕ್ಕೆ ಹೊರಟೇ ಹೋದ್ರು.
ಏನೋ, ರಾಜ್ಯವನ್ನೇ ಬಿಟ್ಟೋಡ್ರ?
ಹೌದು, ರಾಜ್ಯವನ್ನೇ ಬಿಟ್ಟು ಹೋದ್ರು.
ಅಯ್ಯಯ್ಯೋ.
ಇದರಿಂದ ಭಾರತ ಸರ್ಕಾರಕ್ಕೆ ಬೇರೆ ಆಪ್ಷನ್ನೇ ಇರಲಿಲ್ಲ. ನವಾಬರೇ ರಾಜ್ಯವನ್ನ ಎಫೆಕ್ಟಿವ್ಲಿ ಬಿಟ್ಟೋಗಿದ್ರಿಂದ ಸರ್ಕಾರ ದುಜಾನಾವನ್ನ ಪೂರ್ವ ಪಂಜಾಬ್ ಜೊತೆ ಸೇರಿಸ್ಬಿಡ್ತು.
ಇದು ಇದು ವಿಚಿತ್ರವಾಗಿದೆ.
ಇಷ್ಟೇ ಅಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಆಮೇಲೆ ಪಾಕಿಸ್ತಾನಕ್ಕೆ ಹೋದ ನವಾಬ್ರಿಗೆ ಪಶ್ಚಾತ್ತಾಪ ಆಯಿತು ಅನ್ಸತ್ತೆ.
ಹೌದಾ?
ಹೌದು. ತಮಗೆ ಪ್ರಿವಿ ಪರ್ಸ್, ಅಂದ್ರೆ ರಾಜಧನ ಕೊಡಬೇಕು ಅಂತ ಭಾರತ ಸರ್ಕಾರಕ್ಕೆ ಅರ್ಜಿ ಹಾಕಿದ್ರು.
ಆಮೇಲೆ?
ಆದರೆ ಸರ್ಕಾರ ಅದನ್ನು ರಿಜೆಕ್ಟ್ ಮಾಡ್ತು. ಯಾಕಂದ್ರೆ ಅವರಾಗ ಪಾಕಿಸ್ತಾನದ ಪ್ರಜೆ ಆಗೋಗಿದ್ರು, ನೀವಿನ್ನೂ ಭಾರತೀಯ ಪ್ರಜೆ ಅಲ್ಲ ಅಂತ ಹೇಳ್ಬಿಟ್ರು.
ವಾವ್, ಇದು ನಿಜಕ್ಕೂ ನಾಟಕೀಯ ತಿರುವು. ಒಬ್ಬರು ಮಾತುಕತೆಯಿಂದ ಇನ್ನೊಬ್ರು ಹೀಗೆ ರಾಜ್ಯ ಬಿಟ್ಟು ಹೋಗಿ. ಸರಿ, ಮೂರನೇದು ಪಟೌಡಿ. ಇದು ಇನ್ನೂ ಚಿಕ್ಕದು ಅಲ್ವಾ? ಐವತ್ಮೂರು ಚದರ ಮೈಲಿ, ಇಪ್ಪತ್ತು ಸಾವಿರ ಜನ.
ಹೌದು, ಅತಿ ಚಿಕ್ಕದು. ಇದರ ಆಡಳಿತ ಕುಟುಂಬದ ಮೂಲ ಅಕ್ಬರ್ ಕಾಲದ್ದು. ಅಫ್ಘಾನಿಸ್ತಾನದಿಂದ ಬಂದ ಶೇಖ್ ಪಿರ್ಮತ್ ಅನ್ನೋರ ವಂಶ.
ಹ್ಮ್.
ಆ ವಂಶದ ಫೈಜ್ ತಲಬ್ ಅನ್ನೋರಿಗೆ ಲಾರ್ಡ್ ಲೇಕ್ ಹದಿನೆಂಟುನೂರ ಆರರಲ್ಲಿ ಇದನ್ನ ಜಾಗೀರಾಗಿ ಕೊಟ್ಟಿದ್ರು.
ಓಕೆ. ಪಟೌಡಿ ಅಂದಾಗ ಈಗ್ಲೂ ನಮಗೆ ಹ್ಮ್ ಕ್ರಿಕೆಟ್ ನೆನ್ಪಾಗುತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ, ನೀವು ಅದನ್ನೇ ಹೇಳ್ತಿದ್ದೀರಾ ಅನ್ಕೊಂಡೆ. ವಿಲೀನದ ಸಮಯದಲ್ಲಿ ಪಟೌಡಿಯ ನವಾಬರಾಗಿದ್ದವರು ಇಫ್ತಿಕಾರ್ ಅಲಿ ಖಾನ್.
ಹೌದು, ಫೇಮಸ್ ಕ್ರಿಕೆಟರ್.
ಹೌದು, ಅವರು ಭಾರತಕ್ಕೂ ಆಡಿದ್ರು, ಇಂಗ್ಲೆಂಡ್ಗೂ ಆಡಿದ್ರು, ಬಹಳ ಫೇಮಸ್.
ಒಬ್ಬ ಕ್ರಿಕೆಟ್ ಆಟಗಾರ ನವಾಬಾಗಿ ಅವ್ರು ಹೇಗೆ ನಿಭಾಯಿಸಿದ್ರು ಈ ವಿಲೀನ ಪ್ರಕ್ರಿಯೆಯನ್ನ? ಅವರ ರಾಜ್ಯದಲ್ಲಿ ಪರಿಸ್ಥಿತಿ ಹೇಗಿತ್ತು?
ಅವ್ರದ್ದು ಬಹಳ ವಿಭಿನ್ನವಾದ ಕತೆ, ತುಂಬಾ ಪಾಸಿಟಿವ್ ಆದ ಕತೆ.
ಹ್ಮ್
ವಿಭಜನೆಯ ಸಮಯದಲ್ಲಿ ಕೋಮು ಉದ್ವಿಗ್ನತೆ ಎಲ್ಲೆಡೆ ಇದ್ರೂ ಅವರು ತಮ್ಮ ರಾಜ್ಯದಲ್ಲಿ ಶಾಂತಿ ಕಾಪಾಡಿದ್ರು, ಸಹಿಷ್ಣುತೆಗೆ ಹೆಸರಾಗಿದ್ರು.
ಅದು ಬಹಳ ಮುಖ್ಯ.
ಹೌದು, ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ತಾವಾಗಿಯೇ, ಅಂದರೆ ಸ್ವಯಂ ಪ್ರೇರಣೆಯಿಂದ, ಯಾವುದೇ ಒತ್ತಡ ಇಲ್ಲದೆ ತಮ್ಮ ಸಂಸ್ಥಾನವನ್ನ ಭಾರತದ ಜೊತೆ ಸೇರ್ಸೋಕೆ ಮುಂದೆ ಬಂದ್ರು.
ಓ, ವಾಲಂಟರಿಯಾಗಿ.
ಹೌದು, ವಾಲಂಟರಿಯಾಗಿ.
ಹ್ಮ್
ಮಾರ್ಚ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ಪೂರ್ವ ಪಂಜಾಬ್ ಜೊತೆ ವಿಲೀನ ಆಗೋ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದು Loharu, ದುಜಾನಗಿಂತ ಸಂಪೂರ್ಣ ಭಿನ್ನವಾದ ಸನ್ನಿವೇಶ, ಒಂಥರ ಆದರ್ಶಪ್ರಾಯವಾದ ವಿಲೀನ ಅಂತ ಹೇಳಬಹುದು.
ಹಾಗಾದ್ರೆ ನೋಡಿದ್ರೆ ಈ ಮೂರೇ ಚಿಕ್ಕ ರಾಜ್ಯಗಳು, ಆದ್ರೆ ವಿಲೀನ ಪ್ರಕ್ರಿಯೆಯ ಮೂರು ಬೇರೆ ಬೇರೆ ಮುಖಗಳನ್ನ ತೋರಿಸ್ತವೆ. ಒಂದು ಕಡೆ ಮಾತುಕತೆ, ಇನ್ನೊಂದು ಕಡೆ ನಾಯಕನೇ ಇಲ್ಲದ ಪರಿಸ್ಥಿತಿ, ಮತ್ತೊಂದು ಕಡೆ ಸ್ವಯಂ ಪ್ರೇರಿತ ಸೇರ್ಪಡೆ.
ಖಂಡಿತವಾಗಿ ಇದು ಅಂದಿನ ರಾಜಕೀಯದ ಸಂಕೀರ್ಣತೆ, ಸಾಮಾಜಿಕ ಒತ್ತಡಗಳು ಮತ್ತೆ ವೈಯಕ್ತಿಕ ನಾಯಕರ ನಿರ್ಧಾರಗಳು ಹೇಗೆ ಇತಿಹಾಸವನ್ನು ರೂಪಿಸುತ್ತವೆ ಅನ್ನೋದಕ್ಕೆ ಆ, ಒಳ್ಳೆ ಉದಾಹರಣೆಗಳು.
ಹೌದು, ಈ ಕಥೆಗಳು ಚಿಕ್ಕದಾಗಿದ್ರೂ ವಿ ಪಿ ಮೆನನ್ ಅವರ ಕಾರ್ಯತಂತ್ರ ಎಷ್ಟು ಫ್ಲೆಕ್ಸಿಬಲ್ ಆಗಿತ್ತು ಅನ್ನೋದನ್ನು ತೋರಿಸುತ್ತೆ ಅಲ್ವಾ? ಪರಿಸ್ಥಿತಿಗೆ ತಕ್ಕ ಹಾಗೆ ಹೊಂದ್ಕೋಬೇಕಾಯ್ತು.
ನಿಜ, ಎಲ್ಲಾ ಕಡೆ ಒಂದೇ ಫಾರ್ಮುಲಾ ವರ್ಕ್ ಆಗಲ್ಲ. ಮಾತುಕತೆ ಬೇಕಾದ ಕಡೆ ಮಾತುಕತೆ, ಕೆಲವೊಮ್ಮೆ ಬಂದ ಅವಕಾಶನ ಬಳಸ್ಕೊಳ್ಳೋದು, ಮತ್ತೆ ಕೆಲವೊಮ್ಮೆ ಸ್ವಯಂ ಪ್ರೇರಿತವಾಗಿ ಬರೋರನ್ನ ಸ್ವಾಗತಿಸೋದು. ಹೀಗೆ ರಾಷ್ಟ್ರ ನಿರ್ಮಾಣ ಅನ್ನೋದು ಹಾಗೇನೆ.
ಈ ಚರ್ಚೆಯ ಕೊನೆಗೆ ಒಂದು ಯೋಚನೆ ಬರ್ತಾ ಇದೆ. ಈ ಮೂವರು ನವಾಬರು, ಒಬ್ರು ಸಹಕರಿಸಿದ್ರು, ಒಬ್ರು ಓಡಿ ಹೋದ್ರು, ಇನ್ನೊಬ್ರು ತಾವಾಗೇ ಬಂದ್ರು. ಇವರ ಈ ಬೇರೆ ಬೇರೆ ದಾರಿಗಳು, ಅಂದಿನ ನೂರಾರು ಸಂಸ್ಥಾನಗಳ ಬೇರೆ ಬೇರೆ ನಾಯಕರು ಎದುರಿಸ್ತಿದ್ದ ಒತ್ತಡಗಳು, ಅವರ ಆಯ್ಕೆಗಳು, ಇದನ್ನೆಲ್ಲ ಹೇಗೆ ಪ್ರತಿಬಿಂಬಿಸುತ್ತವೆ?
ಹ್ಮ್
ಇದೊಂದು ಆಲೋಚನೆ ಮಾಡ್ಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತ, ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಚಿಕ್ಕ ರಾಜ್ಯಗಳ ಕಥೆಗಳು ಭಾರತದ ಏಕೀಕರಣದ ದೊಡ್ಡ ಚಿತ್ರದಲ್ಲಿರುವ ಸಣ್ಣ ಆದರೆ ಮಹತ್ವದ ಬಣ್ಣಗಳು ಇದ್ದ ಹಾಗೆ.
Loharu, Dujana, ಪಟೌಡಿಗಳ ಈ ವಿವರವಾದ, ಆಳವಾದ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ.
ಆಯ್ತು.
ಕೇಳಿದ್ದಕ್ಕಾಗಿ ಧನ್ಯವಾದಗಳು.